ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾನುವಾರದ ಶುಭೋದಯ. ಬೆಳಗಿ ಈ ದಿನ ಆರನೇ ಅವತಾರ ಅಂದರೆ ಆರನೇ ದಿನವಾಗಿರ್ತಕ್ಕಂಥ ನವರಾತ್ರಿ ವಿಶೇಷವಾಗಿರ್ತಕ್ಕಂಥದ್ದು ಕಾತ್ಯಾಯನಿಯನ್ನು ಆರಾಧನೆಯ ಮಾಡ್ತಕ್ಕಂಥ ಸಮಯ. ಈ ಒಂದು ಸಂದರ್ಭಗಳಲ್ಲಿ ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರುತ್ತೆ ಅನ್ನೋ ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ಮೇಲಾಗಿ ನೋಡಿ ಏನಾಗ್ತದೆ, ಈ ನವರಾತ್ರಿಗಳಲ್ಲಿ ಭಾಳ ವಿಶೇಷವಾಗಿ ನಮಗೆ ತಿಥಿಗಳು ಸಮಯ ಅಂದರೆ ಮಧ್ಯಾಹ್ನಕ್ಕೆ ಬದಲಾವಣೆ ಆಗುತ್ತೆ, ಕೆಲವೊಂದೊಂದು ಸಾಯಂಕಾಲದಲ್ಲಿ ಬದಲಾವಣೆ ಆಗುತ್ತೆ. ಹಾಗಾಗಿ ನಾವು 22ರಿಂದ ಕೌಂಟ್ ಮಾಡ್ಕೊಂಡು ಹೋದರೆ 10 ದಿನಗಳ ಕಾಲ ಆಗ್ಬಿಡ್ತದೆ. ಆದರೆ ಕೆಲವೊಂದು ತಿಥಿಗಳು ಮಧ್ಯಾಹ್ನಕ್ಕೆ ಬದಲಾವಣೆ ಆಗಿರೋದ್ರಿಂದ ಅಲ್ಲಿಯ ಒಂದು ವ್ಯತ್ಯಾಸಗಳು ನಮಗೆ ಗೋಚಾರ ಆಗೋದು ಕಷ್ಟ. ಅಲ್ಲಿಂದ ನೋಡ್ಕೊಳ್ಳಿ, 22, 22, 23, 24, 25, 26, 27, 28, 29, 30, 1 ಮತ್ತು 2 ಅವತ್ತಿನ ದಿನ ದಶಮಿ ಕಾಲವನ್ನು ಇಟ್ಕೊಂಡ್ವಿ. ಮೇಲಾಗಿ ಬುಧವಾರ ದಿನ ಇವೆಲ್ಲ ದಶಮಿ ನವಮಿ ಇರ್ತಕ್ಕಂಥದ್ದು ಎಲ್ಲ ತೋರ್ತದೆ ನಮಗೆ. ಬದಲಾವಣೆ ಯಾಕೆ ಇಷ್ಟೊಂದು 10 ದಿವಸ ಆಗೋಯ್ತಲ್ಲ, ಎಲ್ಲ ಅಫ್ಕೋರ್ಸ್ ಗೊತ್ತಿರತಕ್ಕಂಥ ವಿಚಾರ, ಎಲ್ಲರಿಗೂ ಕೂಡ ಕನ್ಫ್ಯೂಸ್ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಇಲ್ಲಿ ತಿಥಿಗಳ ವ್ಯತ್ಯಾಸಗಳು ಬಂದಾಗ ಈ ವ್ಯತ್ಯಾಸಗಳು ಕಾಣ್ಬರುತ್ತೆ. ಅದರ ಸಹಿತವಾಗಿ ನಾವು ತುಂಬ ಆಶ್ಚರ್ಯ ಪಡಬೇಕಾಗಿರ್ತಕ್ಕಂಥ ವಿಚಾರಗಳೇನಲ್ಲ. ಈ ದಿನ ಕಾತ್ಯಾಯಿನಿ ಆರಾಧನೆ, ಈ ಕಾತ್ಯಾಯಿನಿ ದೇವಿಯ ಆರಾಧನೆ ಹೇಗೆ ಮಾಡ್ತಕ್ಕಂಥದ್ದು, ಜನಸಾಮಾನ್ಯವಾಗಿರ್ತಕ್ಕಂಥ ನಾವು ಹೇಗೆ, ನಾವು ಪ್ರತಿನಿತ್ಯ ಕೆಲಸಕ್ಕೆ ಹೋಗ್ತಕ್ಕಂಥವ್ರು ನಾವು ಹೇಗೆ ಮಾಡ್ಕೊಳ್ತಕ್ಕಂಥದ್ದಿರುತ್ತೆ, ಯಾವ ಮಂತ್ರದ ಮುಖೇನ ತಾಯಿಯ ಆರಾಧನೆಯನ್ನು ಮಾಡ್ಕೋಬೇಕು, ಯಾವ ಸಿದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಕೊನೆಯಲ್ಲಿ ನಾನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಭಾನುವಾರ ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಭಾನುವಾರ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಆಯುಷ್ಮಾನ್ ಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಾಯಂಕಾಲವು 4:41 6:11. Yamaganda ಕಾಲ ಮಧ್ಯಾಹ್ನ 12:10 1:40. ಗುಳಿಕ ಕಾಲ 3:11 ಮಧ್ಯಾಹ್ನ 4:41. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತ ಸಂಜೆ 4:33 5:23. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ 10:11 10:59. ಸ್ನೇಹಿತರೆ, ಈ ದಿನ ಚಂದ್ರ ಜ್ಯೇಷ್ಠ ನಕ್ಷತ್ರ ಬುಧನ ನಕ್ಷತ್ರದಲ್ಲಿ ಕೂತಿದ್ದ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಸ್ವಲ್ಪ ನಿಮ್ಮ ಈ ಕೆಲಸದ ಸ್ಥಳಗಳಲ್ಲಿ ಸ್ವಲ್ಪ ಮನಸ್ತಾಪಗಳನ್ನು ಜಾಸ್ತಿ ಕಾಣಿಸುತ್ತೆ. ಶತ್ರು ಬಾಧೆ ಇರ್ತಕ್ಕಂಥ ಸಮಯ. ಆದರೂ ಕೂಡ ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸ್ತಕ್ಕಂಥ ಮನೋಭಾವತೆ ನಿಮ್ಮಲ್ಲಿದೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯತೆ ಆಗ್ತದೆ. ಮೆಲಗಿ ಈ ದಿನ ಸ್ವಲ್ಪ ಮಟ್ಟಿಗೆ ದಾಂಪತ್ಯದಲ್ಲಿ ಕ್ಲ್ಯಾಶಸ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಅದರ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇನ್ನು ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಗೊಂದಲದ ಈ ಕೋಪದ ವಾತಾವರಣಗಳಿಂದ BP ಮತ್ತೊಂದು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಶಿವನ ಆರಾಧನೆ, ಶಿವನ ಮಂತ್ರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಓಂ ನಮಃ ಶಿವಾಯ ಶಿವಾಯ ಓಂ ಮಂತ್ರಗಳನ್ನು ಜಾಸ್ತಿ ಪಠಣೆ ಮಾಡಿ ಶುಭ ಆಗುತ್ತೆ. ಹಾಗೆ ನೋಡಿ, ವೃಷಭ ರಾಶಿಯವರಿಗೆ ಹೆಚ್ಚಿನದಾಗಿ ಭಾಳ ವಿಶೇಷತೆ, ತಾವು ಬುದ್ಧಿವಂತಿಕೆಯಿಂದ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಪ್ರಶಸ್ತವಾಗಿರ್ತಕ್ಕಂಥ ಸಮಯ. ಸ್ವಲ್ಪ ಪೊಸೆಸಿವ್ನೆಸ್ ಜಾಸ್ತಿ ಇರುತ್ತೆ. ಸಂಗಾತಿ, ಎದುರಾಳಿಗಳು ಮತ್ತೊಂದು ವ್ಯಾಪಾರದಲ್ಲಿ ನನಗೇ ಬೇಕು ಅಂತಕ್ಕಂಥದ್ದು ಜಾಸ್ತಿ ಒಂದು ಮನೋಭಾವತೆ ಬರ್ತದೆ. ಅಂದರೆ ಅರ್ಥಾತ್ ಸಂಗಾತಿ ಯಾರೊಟ್ಟಿಗೂ ಮಾತಾಡಬಾರ್ದು, ಹಾಗೆ ಸಂಗಾತಿ ಜೊತೆ ಯಾರು ಯಾರ ಜೊತೆಯಲ್ಲಿ ಹೋಗಬಾರ್ದು, ಇವೆಲ್ಲ ಮನೋಭಾವತೆ ಜೊತೆ ಜಾಸ್ತಿ ಆಗ್ಬೋದು, ಪೊಸೆಸಿವ್ನೆಸ್. ಹಾಗೆ ಸ್ವಲ್ಪ ಅಹಂ ಇರ್ತಕ್ಕಂಥ ದಿನ. ಆ ವೃಷಭ ರಾಶಿ ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥ ದಿನ. ಮೆಲಗಿ ವ್ಯಾಪಾರ ವಹಿವಾಟುಗಳು ಒಂದು ತಕ್ಕ ಮಟ್ಟಿಗೆ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಹಣಕಾಸಿನ ವಿಚಾರದಲ್ಲೂ ಕೂಡ ಶುಭತ್ವ ವೃಷಭ ರಾಶಿಯವರಿಗಿದೆ, ಶುಭವಾಗಲಿ. ಹಾಗೆ ಈ ದಿನದ ಮಿಥುನ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರಿಗೆ ಸ್ವಸ್ಥಾನದಲ್ಲಿ ಬುಧನಿದ್ದಾನೆ. ಈ ದಿನ ಬಹಳ ವಿಶೇಷತೆ ನಿಮ್ಮ ತಲೆಯಲ್ಲಿ ನೋಡ್ತಕ್ಕಂಥದ್ದು ತಮ್ಮ ಆಸ್ತಿಯ ವಿಚಾರ ಅಥವಾ ಮನೆಯ ವಿಚಾರದಲ್ಲಿ ಅಂತ ನೋಡಿ. ಆಸ್ತಿ ಅಥವಾ ಮನೆಯ ವಿಚಾರದಲ್ಲಿ ಯಾವ ಕೆಲಸಗಳನ್ನು ನಾವು ಮಾಡಿಕೊಂಡ್ರೆ ಅಭಿವೃದ್ಧಿ ಆಗ್ಬೋದು, ಅಥವಾ ನಾವೇನಾದರೂ ಈ ಒಂದು ಮನೆಯ ಅಥವಾ ಆಸ್ತಿಯ ವಿಚಾರಕ್ಕೆ ಲೋನ್ ತಗೋಬೋದಾ, ಹಣಕಾಸಿನ ವ್ಯವಸ್ಥೆಯ ಚಿಂತನೆಗಳನ್ನು ಮಾಡ್ತೀರಿ, ನಡೀತದ ಅದರಿಂದ, ಇವೆಲ್ಲ ವಿಚಾರಗಳು ನಿಮ್ಮ ತಲೆಯಲ್ಲಿ ಬರ್ತದೆ. ಎರಡರ ಅಧಿಪತಿ ಆರರ ಸ್ಥಾನದಲ್ಲಿ, ಚತುರ್ಥ ಭಾವದಲ್ಲಿ ಕುಜನಿದ್ದಾನೆ, ಚತುರ್ಥ ಭಾವದಲ್ಲಿ ಬುಧ, ಪಂಚಮದಲ್ಲಿ ಕುಜನಿದ್ದಾನೆ. ಹೇಗೆ ಲಾಭವನ್ನು ಮಾಡಬೇಕು, ಯಾವ ರೀತಿ ನಡೆಸ್ಕೋಬೇಕು ಅಂತಕ್ಕಂಥದ್ದನ್ನು ಡಿಸ್ಕಷನ್ಸ್ ನಡೀತೀರಿ. ಬೆಳಗ್ಗೆ ಒಳ್ಳೆಯ ಆಲೋಚನೆಗಳನ್ನು ಮಾಡಿ. ಶುಭದ ದಿನ. ಹಣಕಾಸಿನ ವ್ಯವಸ್ಥೆಯಲ್ಲೂ ಸಹಿತವಾಗಿ ಒಂದಷ್ಟು ಶುಭ ಲಾಭ ಇರ್ತಕ್ಕಂಥದ್ದಿರುತ್ತೆ. ವ್ಯಾಪಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಲಾಭವನ್ನು ಕಾಣ್ತಕ್ಕಂಥದ್ದು ನಾವು ನೋಡಿದ್ವಿ. ಮಿಥುನ ರಾಶಿಯವರಿಗೆ ಈ ದಿನ ಸಾಧಾರಣವಾಗಿರ್ತಕ್ಕಂಥ ಫಲ.
ಹಾಗೆ ಕಟಕ ರಾಶಿಯವರಿಗೆ ನೋಡೋಣ. ಕಟಕ ರಾಶಿಯವರಿಗೆ ಮೊದಲನೇ ವಿಚಾರ ಭಾಳ ವಿಶೇಷತೆ, ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಕ್ರಿಯೇಟಿವಲ್ಲಿರ್ತಕ್ಕಂಥವ್ರಿಗೆ, ಹಾಗೆ ಈ ಚಾಲಕರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಲಾಭ ಇದಕ್ಕಿದ್ದಾಗೆ ಒಂದು ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಆದರೆ ಏನಷ್ಟು ಉತ್ತಮತೆಯನ್ನು ತೋರಿಸ್ತಲೇ ಇರತಕ್ಕಂಥದ್ದು ಕಟಕ ರಾಶಿಯವರ ವಿಚಾರಕ್ಕೆ ಬರ್ತದೆ. ಮೆಲಗಿ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಮಾರ್ಕೆಟಿಂಗ್ ಸೆಗ್ಮೆಂಟಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ. ಯಾರು ಕಟಕ ರಾಶಿಯಲ್ಲಿದ್ದರೋ ದುಡುಕಿನ ನಿರ್ಧಾರಗಳು ನಿಮಗೆ ಶುಭವನ್ನು ತರೋದಿಲ್ಲ. ಸ್ವಲ್ಪ ಶಾಂತ ಚಿತ್ತದಿಂದ ಯೋಚನೆಗಳನ್ನು ಮಾಡ್ಕೊಳ್ಳಿ. ಹಣಕಾಸು ವಹಿವಾಟುಗಳನ್ನು ಸುಮ್ಮನೆ ಅನ್ನೆಸೆಸರಿಯಾಗಿ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ದಾಂಪತ್ಯದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಈ ಕಟಕ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದರೆ ನೀವು ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಮಂತ್ರಗಳನ್ನು ಪಠನೆ ಮಾಡಿ, ಶುಭ ಆಗುತ್ತೆ. ಹಾಗೆ ಸಿಂಹರಾಶಿಯವರಿಗೆ ಅತ್ಯಂತ ಧನಲಾಭದ ವಿಚಾರ, ಭೂಮಿಯಿಂದ ಆಸ್ತಿಯಿಂದ ಲಾಭವನ್ನು ತರ್ತಕ್ಕಂಥದ್ದು ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರುತ್ತೆ. ಸ್ನೇಹಿತರ ವರ್ಗದಿಂದ ಲಾಭವನ್ನು ತಗೊಳ್ತೀರಿ. ಜಸ್ಟ್ ಮಾತುಕತೆಯಿಂದ ಲಾಭವನ್ನು ಪಡಿತಕ್ಕಂಥ ಸನ್ನಿವೇಶಗಳು ಸಿಂಹರಾಶಿಯವರಿಗೆ ಈ ದಿನ ಉದ್ಭವ ಆಗ್ತದೆ. ಕುಟುಂಬ ಸೌಖ್ಯವನ್ನು ಕಾಣ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಹಾಗೆ ಕನ್ಯಾ ರಾಶಿಯವರಿಗೆ ಭಾಳ ವಿಶೇಷತೆಯ ರಾಜ ಯೋಗದ ತತ್ವ. ನಿಮ್ಮ ಪ್ರಯತ್ನದಿಂದ ಲಾಭವನ್ನು ಮಾಡ್ತೀರಾ. ಕೇವಲ ನಿಮ್ಮ ಮಾತುಗಳಿಂದಲೂ ಸಹಿತವಾಗಿ ಲಾಭವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳ ನಿರ್ಮಾಣ ಆಗುತ್ತೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿದ್ದರೂ ತಮ್ಮ ಎಫರ್ಟಿಂದ ಈ ದಿನ ತಮ್ಮ ಸ್ಥಾನವನ್ನು ಭದ್ರಪಡಿಸ್ಕೊಳ್ತೀರಿ. ಆರೋಗ್ಯದಲ್ಲಿ ಉತ್ತಮತೆ ಇರ್ತಕ್ಕಂಥದ್ದಿರುತ್ತೆ. ಬುಧಾದಿತ್ಯ ಯೋಗ, ಲಗ್ನದಲ್ಲಿ ಬುಧ, ಭಾಳ ವಿಶೇಷವಾಗಿರ್ತಕ್ಕಂಥ ರಾಜಯೋಗದ ಕಾಲ, ಲಾಭವನ್ನು ಮಾಡ್ತಕ್ಕಂಥದ್ದು ಖಂಡಿತ ಇದೆ. ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರಿಗೆ ಸ್ವಲ್ಪ ನಷ್ಟವನ್ನು ಕಾಣ್ತಕ್ಕಂಥದ್ದಿದೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬಂಡವಾಳ ಕಡಿಮೆ ಹಾಕಿ ಈ ದಿನ. ಮೆಲಗಿ ಹಣಕಾಸು ವ್ಯವಸ್ಥೆ ಅಷ್ಟು ಉತ್ತಮತೆ ಇರೋದಿಲ್ಲ. ಪ್ರಯಾಣಗಳು, ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ಬೋದು. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಚರ್ಮದ ಒಂದು ವಿಚಾರದಲ್ಲಿ ಸ್ವಲ್ಪ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ಸ್ವಲ್ಪ ಹೆಸರು ಕಾಳನ್ನು ನಿವಾರಿಸಿ ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗುತ್ತೆ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಖಂಡಿತವಾಗಿ ಅತ್ಯಂತ ಲಾಭವನ್ನು ನೋಡ್ತೀರಿ. ಈ ದಿನ ವೃಶ್ಚಿಕ ರಾಶಿಯವರಿಗೆ ಮನಸ್ಥಿತಿಯನ್ನು ಸದೃಢವಾಗಿಟ್ಟುಕೊಂಡ್ರೆ ಸಾಕು, ಮಿಕ್ಕೆಲ್ಲ ವಿಚಾರಗಳು ನಿಮಗೆ ಲಾಭವನ್ನು ತರ್ತದೆ. ಇದ್ದಕ್ಕಿದ್ದಾಗೆ ಧನಾಗಮದ ಒಂದು ವಿಚಾರದಲ್ಲಿ ಶುಭತ್ವವನ್ನು ಕಾಣ್ತೀರಿ. ಧನಾಗಮ ಚೆನ್ನಾಗಿರ್ತಕ್ಕಂಥದ್ದು 12 ಮನಿ ಪ್ರಾಪ್ತಿ ಆಗ್ತದೆ. ಸ್ನೇಹಿತರಿಂದ ಲಾಭವನ್ನು ನೋಡ್ತೀರಿ. ವೃಶ್ಚಿಕ ರಾಶಿಯವರಿಗೆ ಶುಭತ್ವ ಆಗುತ್ತೆ. ಹಾಗೆ ಧನುರಾಶಿಯವರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ರಾಜಕೀಯ ಒಂದು ವ್ಯವಸ್ಥೆಯನ್ನು ಕಾಣ್ತಕ್ಕಂಥ ಸನ್ನಿವೇಶ.
ಮೆಲಗಿ ಈ ದಿನ ಭಾಳ ವಿಶೇಷತೆ, ಯಾರಾದರೂ ಒಬ್ಬರು ನಿಮ್ಮ ಸಹಾಯ ಹಸ್ತಕ್ಕೆ ಬರ್ತಕ್ಕಂಥದ್ದಿರುತ್ತೆ. ಅದರಿಂದ ನಿಮಗೆ ಲಾಭವು ಬರ್ತಕ್ಕಂಥದ್ದು ಸಹಿತವಾಗಿದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸತೆಯನ್ನು ಕಾಣಿಸ್ತಕ್ಕಂಥದ್ದಿರುತ್ತೆ. ಒಂಟಿತನ ಕಾಡ್ತದೆ, ಸಾಧಾರಣವಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ, ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. makara rashi, ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ, ಕೆಲಸದ ನಿಮಿತ್ತ ದೂರ ಪ್ರಯಾಣಗಳನ್ನು ಮಾಡ್ತೀರಿ, ಲಾಭವೂ ಸಹಿತವಾಗಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಹಿರಿಯರ ಮಾರ್ಗದರ್ಶನದ ಮೇಲೆಗೆ ಲಾಭವನ್ನು ಮಾಡ್ತಕ್ಕಂಥದ್ದು ಸಾಧ್ಯತೆ ತೋರಿಸುತ್ತೆ. ಅಥವಾ ಏನಾದರೂ ವ್ಯಾಜ್ಯಗಳಿದ್ದಲ್ಲಿ, ಯಾವುದಾದ್ರೂ ಒಂದು ವ್ಯಾಜ್ಯಗಳಿದ್ದಲ್ಲಿ ಆ ವ್ಯಾಜ್ಯಗಳು ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದು ಈ ದಿನ ತೋರಿಸ್ತದೆ. ಲಾಭದ ಒಂದು ಪರಿಣಾಮವಾಗಿ ನಿಮಗೆ ಶುಭತ್ವ ಆಗುತ್ತೆ. ವಿಷ್ಣುವಿನ ಆರಾಧನೆ ಇನ್ನಷ್ಟು ಶುಭವನ್ನು ತರ್ತದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ನೋಡಿ. ಕುಂಭರಾಶಿಯವರ ವಿಚಾರಕ್ಕೆ ಬಂದಾಗ ಸ್ವಲ್ಪ ಹಣಕಾಸು ವಹಿವಾಟುಗಳನ್ನು ಸರಿಯಾಗಿ ನೋಡ್ಕೊಳ್ಳಿ. ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು, ಅಥವಾ ನಿಮ್ಮ ಸ್ನೇಹಿತರಿಂದ ಸಮಸ್ಯೆ ಬರ್ಬೋದು. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಕಾನ್ಫ್ಲಿಕ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಕೆಲಸದಲ್ಲಿ ಲಾಭವನ್ನು ಸಾಧಲಿಕ್ಕೋಸ್ಕರ ಸ್ವಲ್ಪ ಎಫರ್ಟನ್ನು ಹಾಕ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಣಕಾಸಿನ ವ್ಯವಸ್ಥೆ ಸಾಧಾರಣವಾಗಿರ್ತಕ್ಕಂಥದ್ದು ಇದೆ ಕುಂಭರಾಶಿಯವ್ರಿಗೆ. ವ್ಯಾಪಾರ ವಹಿವಾಟುಗಳು ಸಹಿತವಾಗಿ ಸಾಧಾರಣವಾಗಿರ್ತಕ್ಕಂಥದ್ದನ್ನು ತೋರಿಸ್ತದೆ. ಸಾಧ್ಯವಾದರೆ ನೀವು ಸಹಿತವಾಗಿ ವಿಷ್ಣು ಸಹಸ್ರನಾಮ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರಗಳನ್ನು ಪಠನೆ ಮಾಡಿ, ಶುಭ ಆಗುತ್ತೆ. meena rashi, ಈ ದಿನ ಮೀನರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ವಿಶೇಷವಾಗಿ ಕಂಕಣ ಭಾಗ್ಯದ ಲಭ್ಯತೆ ಇರತಕ್ಕಂಥದ್ದು ಇರುತ್ತೆ. ಸಂಧಾನದ ಮೂಲಕ ವೈವಾಹಿಕ ಜೀವನದಲ್ಲಿ ಸಂಧಾನ ಸಮಸ್ಯೆ ಇತ್ತು, ಸಂಧಾನದ ಮೂಲಕ ಬಗೆಹರಿಯುತ್ತೆ. ಕಂಕಣ ಭಾಗ್ಯದ ಲಭ್ಯತೆ ಇರತಕ್ಕಂಥದ್ದಿರುತ್ತೆ. ನಿಮಗೆ ಬರ್ತಕ್ಕಂಥವ್ರು ಒಳ್ಳೆಯ ಬುದ್ಧಿವಂತರಾಗಿರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಹೊಸ ಸ್ನೇಹಿತರ ಭೇಟಿಯ ಆಗಮನ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನೋಡಿ, ಈ ದಿನ ಕಾತ್ಯಾಯನಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಬೆಳಗಿ ಈ ದಿನ ಆರೆಂಜ್ ಆರ್ ಬೂದು ಬಟ್ಟದ ಬಣ್ಣೆಯನ್ನು ಧರಿಸ್ಕೊಳ್ಳಿ. ಹಾಗೆ ತಾಯಿಗೆ ಕಳಸಕ್ಕೂ ಸಹಿತವಾಗಿ ಆರೆಂಜ್ ಕಲರ್ ಬಟ್ಟೆಯನ್ನು ಹಾಕಿ ಓಂ ರೀಂ ಕಾತ್ಯಾಯನ್ಯೈ ನಮಃ ಮಂತ್ರಗಳಿಂದ ತಾಯಿಯನ್ನು ತಾವು ಆರಾಧನೆಯನ್ನು ಮಾಡಿಕೊಳ್ಳಿ. ಭಾಳ ವಿಶೇಷವಾಗಿರ್ತಕ್ಕಂಥ ಮಂತ್ರ. ಈ ದಿನ ತಾಯಿಯನ್ನ ಜೇನುತುಪ್ಪದ ನೈವೇದ್ಯದಿಂದ ಆರಾಧನೆಯನ್ನು ಮಾಡಿಕೊಳ್ಳಿ. ಮಾರಿಗೋಲ್ಡ್ ಪುಷ್ಪದಿಂದ ತಾಯಿಯನ್ನು ಅಲಂಕಾರವನ್ನು ಮಾಡಿ. ಈ ಸ್ಕ್ರೀನಲ್ಲಿ ಬರ್ತಕ್ಕಂಥ ಮಂತ್ರವನ್ನು 108 ಬಾರಿ ಪಠಣೆಯನ್ನು ಮಾಡಿ. ಓಂ ರೀಂ ಕಾತ್ಯಾಯನಿ ಮಹಾಮಾಯೆ ಮಹಾಯೋಗಿನ್ಯದೀಶ್ವರಿ ನಂದಗೋಪಾಸುತಂ ದೇವಿ ಪತಿಂ ಮೇ ಕುರುತೇ ನಮಃ.
ಈ ಮಂತ್ರವನ್ನು 108 ಬಾರಿ ಪಠಣೆಯನ್ನು ಮಾಡಿ. ಭಾಳ ವಿಶೇಷವಾಗಿ ನಿಮಗೆ ಆರೋಗ್ಯದ ವಿಚಾರದಲ್ಲಿ, ನಿಮ್ಮ ಯಶಸ್ಸಿನ ವಿಚಾರದಲ್ಲಿ, ನಿಮ್ಮ ಅಡೆತಡೆಗಳ ವಿಚಾರದಲ್ಲಿ ಖಂಡಿತವಾಗಿ ಶುಭವನ್ನು ತರ್ತಕ್ಕಂಥದ್ದಿರ್ತದೆ. ಕಾತ್ಯಾಯನಿ ಭಾಳ ವಿಶೇಷವಾಗಿ ನಿಮಗೆ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಖಂಡಿತ ನಿಮಗೆ ಆ ನವದುರ್ಗೆ ಆ ಆಶೀರ್ವಾದ ಲಭ್ಯವಾಗಲಿ, ಆ ಕಾತ್ಯಾಯನಿಯ ಆಶೀರ್ವಾದ ನಿಮಗೆ ಎಲ್ಲ ಲಭ್ಯವಾಗಲಿ, ಸುಖಶಾಂತಿ ಸಮೃದ್ಧಿಯನ್ನು ಕೊಡಲಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.